ನಮಸ್ಕಾರ, ಆ, ನಾನು ಡಾಕ್ಟರ್ ನವೀನ್, Senior Consultant and Head, Department of Neuro and Spine Surgery at Gleneagles B G S Hospital, Bengaluru. ಈಗ ನಿದ್ರೆಗೂ ಮತ್ತು ಮೆದುಳಿನ ಆ, ಆರೋಗ್ಯಕ್ಕೂ ಡೆಫಿನೆಟ್ಲಿ ಸಂಬಂಧ ಇದೆ. ಆ, ಮನುಷ್ಯನಲ್ಲಿ ಬಯಾಲಜಿಕಲ್ ಕ್ಲಾಕ್ ಅಂತ ಅನ್ನೋದು ಇರುತ್ತೆ. ಅದೇನಂದ್ರೆ ಸರ್ಕ್ಯಾಡಿಯನ್ ರಿದಮ್ ಅಂತ. ಎಲ್ಲ ಮನುಷ್ಯನಿಗೂ ಆ, ದಿನದಲ್ಲಿ ಆರರಿಂದ ಎಂಟು ಗಂಟೆ ಕಂಟಿನ್ಯೂಸ್ ಸ್ಲೀಪ್ ಬೇಕು. ಸೊ ನಿದ್ರಾಹೀನತೆ ಅನ್ನೋ ತೊಂದರೆ ಹೇಗೆ ಬರುತ್ತೆ ಅಂತಂದ್ರೆ, ಈಗಿನ ಕಾಲದಲ್ಲಿ ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಾ ಇರ್ತಾರೆ, ರಾತ್ರಿ ಎಲ್ಲ ನೋಡೋದು, ರಾತ್ರಿ ಎಲ್ಲ ಮೊಬೈಲ್ ನೋಡೋದು, ಯಾವ್ದಾದ್ರು ಸೀರೀಸ್ ಅಡಿಕ್ಟ್ ಆಗೋದು. ಸೊ ಅದರಿಂದ ಏನಾಗುತ್ತೆ, ನಮಗೆ ನಾರ್ಮಲ್ ಆಗಿ ಮೆಲಟೋನಿನ್ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಮೆಲಟೋನಿನ್ ಹಾರ್ಮೋನ್ ನಾವು ತುಂಬಾ ಈ ಬ್ಲೂ ರೇಸ್ ನೋಡ್ತಾ ಇದ್ದಾಗ, ಸೊ ಆ melatonin hormones produce production brain ಅಲ್ಲಿ ಕಮ್ಮಿ ಆಗುತ್ತೆ. ಆದ್ರಿಂದ ನಿದ್ರಾಹೀನತೆಗೆ ನಾವು ಜಾರ್ತೀವಿ. ಸೊ ನಿದ್ರಾಹೀನತೆಯಿಂದ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದಾಗ ಅವ್ರಿಗೆ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಇರುತ್ತೆ, ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮೈಕೈ ನೋವು ಅಂತ ಹೇಳ್ತಾರೆ. ಎಲ್ಲೂ ಮೆದುಳು ನೋವು ಅಂತ ಹೇಳಲ್ಲ, ಎಲ್ಲ ಮೈಕೈ ನೋವು ಅಂತ ಹೇಳ್ತಾರೆ. ಸೊ ಸ್ವಲ್ಪ ಲೇಸಿನೆಸ್ಗೆ ಜಾರ್ತಾರೆ. ಸೊ ಇದೆಲ್ಲ ಸಮಸ್ಯೆಗಳು ಆ, ಬರೋ ಸಾಧ್ಯತೆ ಇರುತ್ತೆ.
Medicine Made Simple. Powered by Gleneagles Hospitals, where good people make you feel better.